ತುಂಬಾ ಖುಷಿ ಆಗ್ತಾ ಇದೆ. ಆ, ನಾವ್ ಎಕ್ಸ್ಪೆಕ್ಟ್ ಮಾಡೋದಕ್ಕಿನ್ನ ದೊಡ್ಡ ಮಟ್ಟಕ್ಕೆ ಜನಕ್ಕೆ ಇಷ್ಟ ಆಗಿದೆ ಸಿನಿಮಾ. ನನಗೆ ಗೊತ್ತಿಲ್ಲ, ಆ, ಎಲ್ಲ ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಇದನ್ನ ಮಾತ್ರ ಕೇಳ್ಕೊಬೋದು ನಾನು. ಅಂಡ್ ಪ್ರತಿ ಒಂದು ಕ್ಷಣನೂ ತುಂಬಾ ಎಂಜಾಯ್ ಮಾಡಿದ್ರು. ನೀವ್ ಹೇಳಿ, ನಿಮ್ಗೇನ್ ಅನ್ಸ್ತ ಹೇಳಿ ಸಿನಿಮಾ, because ನೀವ್ ಹೇಳಿದ್ರೇ ನಮ್ಗೆ ಇನ್ನೂ ನೀಟಾಗಿ ಗೊತ್ತಾಗೋದು. I hope ಎಲ್ಲರೂ ಎಂಜಾಯ್ ಮಾಡಿದ್ದೀರಾ ಸಿನಿಮಾ. ಅಂಡ್ ಗೊತ್ತಾಗ್ತಿಲ್ಲ ಮಾತಾಡಕ್ಕೆ, ಸಾಕಷ್ಟು ವರ್ಷಗಳಾದ ಮೇಲೆ ಒಂದು ಹಿಟ್ ಸಿನಿಮಾ ಮತ್ತೆ ಆ, ಕೊಟ್ಟಿರೋದು. ಅಂಡ್ thank you. ಆದಷ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಕಾಯಕ್ಕೆ ಹೋಗ್ಬೇಡಿ ಟಿವಿಲಿ ಬರುತ್ತೆ ಅಥವಾ ಅಥವಾ ನಿಮ್ಗೆಲ್ಲೋ ಸಿಗತ್ತೆ ಅಂತ. ಆ, ನಾವಿನ್ನೂ ದಯವಿಟ್ಟು ಬಂದು ಸಿನಿಮಾ ನೋಡಿ. ಹೌದು, ಸಿ ನಾವು SIDLINGU ಪಾರ್ಟ್ ಒನ್ ಅಲ್ಲೂ ಸೇಮ್ ಹಂಗೆ ಇತ್ತು. ಎಲ್ಲರೂ SIDLINGU ಆಗೇ ಸಿನಿಮಾ ನೋಡಿದ್ರು, ಇದ್ರಲ್ಲೂ ಅಷ್ಟೇ SIDLINGU ಆಗಿ ನೋಡಿದ್ರು. ನಮ್ಗೆ ಇನ್ನೊಂದು ನಾವು ಸಿನಿಮಾಲು ಹೇಳಿದ್ವಿ, ದೇವ್ರನ್ನ ನಮ್ದವ್ರಿಗೆ ಯಾವತ್ತೂ ದೇವ್ರ ಕೈ ಬಿಡಲ್ಲ ಅಂತ. ಸೊ ಇದ್ರಲ್ಲಿ ದಯವಿಟ್ಟು ಎಲ್ಲರೂ ಆ, ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಯಾರಿದ್ದೀರಾ ಬಂದು ಸಿನಿಮಾ ನೋಡಿ. ಬರೀ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಂತಲ್ಲ, ಯಾರೇ ದೇವ್ರನ್ನ ನಂಬಿದ್ರು ಬಂದು ಸಿನಿಮಾ ನೋಡಿ. ದೇವ್ರು ನಮ್ ಜೊತೆಲಿ ಯಾವತ್ತೂ ಜೊತೆಲಿ ಇರ್ತಾನೆ ಅನ್ನೋದಕ್ಕೆ ಈ ಸಿನಿಮಾ ನೋಡೋದು ಒಂದು ಕಾರಣ. ನಾನು ಅಷ್ಟೇ, ನನಗೂ ಅಷ್ಟೇ, ಆ, ನಮ್ಮ ಇಡೀ ಚಿತ್ರತಂಡಕ್ಕೆ ಆ, ಇವತ್ತು ಅಯ್ಯಪ್ಪ ಸ್ವಾಮಿ ನಮ್ಮ ಜೊತೆಲಿ ನಿಂತು ಈ ಸಿನಿಮಾನ ಗೆಲ್ಸಿದ್ದಾರೆ. ಆ, ಖಂಡಿತವಾಗ್ಲು ಒಳ್ಳೆಯವ್ರಿಗೆ ಯಾವತ್ತಿದ್ರೂ ಒಳ್ಳೇದೇ ಆಗೋದು. ಸೊ ಇವತ್ತು ಅದೊಂದು ಆ, ಉದಾಹರಣೆ. ಇವತ್ತು ನಮ್ಗೆ ನಾವು ಒಳ್ಳೆ ಕೆಲಸ ಮಾಡ್ಕೊಂಡ್ ಬಂದಿದ್ವಿ, ನಮ್ಗೆ ಇವತ್ತು ಜನಾನು ಸಪೋರ್ಟ್ ಮಾಡ್ತಿದ್ದಾರೆ, ಜೊತೆಗೆ ಆ ದೇವ್ರು ನಮ್ ಜೊತೆಲಿದ್ದಾರೆ. ಹೌದು ಸರ್, ನನ್ಗೆ ಅದೇ ನೋಡಿ ತುಂಬಾ ಖುಷಿ ಆಗ್ತದೆ. ನನ್ಗೆ ಆಕ್ಚುಲಿ ನಾನು ನನ್ನ ಮೊದಲನೇ ಸಿನಿಮಾ ನನ್ನ ನಂದ ಲವ್ಸ್ ನಂದಿತಾ release ಆದಾಗ ಹಿಂದಿನ ದಿನ ಸಿಕ್ಕಾಪಟ್ಟೆ ಭಯ ಇತ್ತು ಏನಾಗುತ್ತೋ ಅಂತ. ಅದಾದ ನಂತರ ಆ ಥರದ್ದು ಯಾವ್ದು ಭಯ ಇರಲಿಲ್ಲ. ಬಟ್ ನಿನ್ನೆ ನನಗೆ ಆಗ್ತಾ ಇದ್ದಷ್ಟು ಭಯ ಆ, ಅಂದ್ರೆ ಗೊತ್ತಿಲ್ಲ, ಅದೊಂದು ಇದು ನನ್ನ ಮೊದಲನೇ ಸಿನಿಮಾ ಅನ್ನೋ ಥರ ನಾನು ಟ್ರೀಟ್ ಮಾಡ್ಕೊಂಡು ಬಂದಿದ್ದು. ಸೊ ಎಸ್, ಸಿನಿಮಾದಲ್ಲಿ ಅಫ್ಕೋರ್ಸ್ ಫ್ರೆಂಡ್ಶಿಪ್ ವ್ಯಾಲ್ಯೂ ಇದೆ. ಜೊತೆಗೆ ಅಂದ್ರೆ ಮನುಷ್ಯನಿಗೆ ಮನುಷ್ಯನೇ ಆಗ್ಬೇಕು, ಇನ್ನೊಬ್ರು ಯಾರು ಬಂದು ನಿಲ್ಲಕ್ಕಾಗಲ್ಲ ನಮ್ಮ ಜೊತೆಲಿ. ಸೊ ಆದಷ್ಟು ಮನುಷ್ಯರಿಗೆ ಬೆಲೆ ಕೊಡಿ. ನೀವು ಹಣ ಸಂಪಾದನೆ ಮಾಡ್ಬೋದು, ಆದ್ರೆ ಮನುಷ್ಯನಿಗೆ ಬೆಲೆ ಕೊಡಿ ಅಂತ. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರಲ್ಲ, ಸೊ ಅದೇ ನಾವ್ ಅನ್ಕೊಂಡಿದ್ದೆ ಅದು ಎಂಜಾಯ್ ಮಾಡ್ತೀವಿ. ಇವಾಗ ನಾವೇ ಫೋನ್ ನೋಡ್ಬೇಕಾದ್ರೆ ಅದ್ ನೋಡ್ ಯಾವ್ದೋ ಒಂದ್ ಬಂದ ತಕ್ಷಣ ನಗ್ತೀವಿ. ಸೊ ಅದನ್ನು ಯೂಸ್ ಮಾಡ್ಬೋದಲ್ಲ ಸಿನಿಮಾಲಿ, ಯಾಕೆ ಯೂಸ್ ಮಾಡಬಾರ್ದು ಅನ್ನೋ ಒಂದು ಐಡಿಯಾ ನಾನು ಮಾಡೋದು.
Thank you. ಎಲ್ಲ ನಮ್ಮ ಡೈರೆಕ್ಟ್ರು, ಎಲ್ಲಿ ಡೈರೆಕ್ಟರ್ ಕಾಣಿಸ್ತಿಲ್ಲ, ಎಲ್ಲ ನಮ್ಮ ಡೈರೆಕ್ಟರ್ ಕೈ ಚಳಕ, ಅವರ ಒಂದು ಆ, ಆ, ಬರವಣಿಗೆ ಮೂಲಕ ಈ ಸಿನಿಮಾ ಇವತ್ತು ಸಕ್ಸಸ್ ಆಗಿದೆ. ತುಂಬಾ ಖುಷಿ ಆಗ್ತದೆ. ದಯವಿಟ್ಟು ಬಂದು ಸಿನಿಮಾ ನೋಡಿ.
ಸೊ ಎಲ್ಲರೂ ಫಿಲ್ಮ್ ಇಷ್ಟಪಟ್ಟಿದ್ದಾರೆ, ಅದೇ ತುಂಬಾ ಖುಷಿ ಆಗ್ತದೆ. So God is always there for good work ಅಂತ ಹೇಳೋದಕ್ಕೆ ಇದೆ ಸಾಕ್ಷಿ. And thank you so much. ಮೀಡಿಯಾದವ್ರದ್ದು support ಆಗಿರ್ಬೋದು, ಇಲ್ಲ ಅಂದ್ರೆ ಪ್ರತಿಯೊಬ್ಬರದ್ದು kannada ಇಂಡಸ್ಟ್ರಿ ಸಪೋರ್ಟ್ ಆಗಿರ್ಬೋದು, ತುಂಬಾನೇ ಮುಖ್ಯ ಆಯ್ತು ನಮ್ಮ ಈ ಫಿಲ್ಮ್ಗೆ. ಸೊ ಜನರು ಇವತ್ತು first day first show housefull ಆಗಿದೆ. So I am so so happy and grateful to the whole team.
ಕೆಳಗೋದ್ರೆ
<laughs> ಅದೇ ಅಲ್ವಾ, ಯಾವಾಗ್ಲೂ ಆಪೋಸಿಟ್ ಸೈಡ್ಸ್ ಅಟ್ರಾಕ್ಟ್ ಅಂತ ಹೇಳ್ದಂಗೆ. ಸೊ ತಂದೆ ವಿಲನ್ ಆಗಿ ಆಗಿರೋದಕ್ಕೇನೆ ಹೆಣ್ಣು ಅಂದ್ರೆ ನಾನು ಚೆನ್ನಾಗಿ ಕಾಣಿಸಿರೋದು.
ಎಲ್ಲರಿಗೂ ನಮಸ್ಕಾರ. ಆ, SIDLINGU ಅಧ್ಯಾಯ ಎರಡು ತುಂಬಾ ಚೆನ್ನಾಗಿ ಬಂದಿದೆ. ಇದರಲ್ಲಿ ಪಾತ್ರ ನಿರ್ವಹಿಸಿರುವಂತ ಎಲ್ಲಾ ಪಾತ್ರಧಾರಿಗಳು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ವಿಜಯ್ ಪ್ರಸಾದ್ ಸರ್ ಅವರು ಅವ್ರ ಎಲ್ಲಾರ ಕೈಯಲ್ಲೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿಸಿದ್ದಾರೆ. ನನ್ನ ಮಗ ಯೋಗಿನೂ ಕೂಡ. ಹದಿಮೂರು ವರ್ಷ ಆಗಿತ್ತು SIDLINGU ಒಂದ್ ಒಂದನೇ ಅಧ್ಯಾಯ ನೋಡಿ. ಇದು ಸಿ ಹದಿಮೂರು ವರ್ಷ ಆಯ್ತು ಈಗ SIDLINGU ಎರಡನೇ ಅಧ್ಯಾಯ ನೋಡಿ. ನಂಗೆ ತುಂಬಾ ಖುಷಿ ಆಯ್ತು. ಯೋಗಿ ಇದ್ರಲ್ಲಿ ತುಂಬಾ ಮೆಚೋರ್ ಆಗಿ ಕಾಣಿಸ್ತಾನೆ. ಆಮೇಲೆ ವಿಜಯ್ ಪ್ರಸಾದ್ ಅವ್ರ ಬಗ್ಗೆ ನಾ ಹೇಳಲೇಬೇಕು. ವಿಜಯ್ ಪ್ರಸಾದ್ ಅವರು ಪ್ರತಿಯೊಬ್ಬ ಆರ್ಟಿಸ್ಟ್ ಕೈಯಲ್ಲೂ ಅನಾವಶ್ಯಕವಾಗಿ ಯಾವುದೇ ಮಾತಾಡ್ಸಿಲ್ಲ. ಬಿಲ್ಡಪ್ಗೆ ಅಂತ ಒಂದು ಎಕ್ಸ್ಟ್ರಾ ಮಾತುಗಳು ಆ ಥರ ಏನು ಇಲ್ಲ. ಎಲ್ಲ ಪಾತ್ರಧಾರಿಗಳಿಗೂ ಸಮಯಕ್ಕೆ ಸ- ಸಂದರ್ಭಕ್ಕೆ ತಕ್ಕಂಗೆ ಎಷ್ಟು ಮಾತು ಬೇಕೋ ಅಷ್ಟೇ ಮಾತನಾಡಿಸಿ ತುಂಬಾ ಚೆನ್ನಾಗಿ ಕೆಲಸ ಮಾಡಿಸಿದ್ದಾರೆ. ನಂಗಂತೂ ತುಂಬಾ ಖುಷಿ ಆಯ್ತು. ಅವನ್ ಫ್ಯಾನ್ಸ್ ಕೂಡ ತುಂಬಾ ಆ, ಖುಷಿಯಾಗಿದೆ ಈ ಸಿನಿಮಾ ನೋಡಿ. ಹೌದು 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 ನಂಗೆ ತುಂಬಾ ಖುಷಿ ಆಯ್ತು. ಅದ್ ನೋಡ್ ನೋಡ್ತಿದ್ದಾಗೇನೆ ಈ ಸಿನಿಮಾ ಸೆಕೆಂಡ್ ಹಾಫು ಕೂಡ ತುಂಬಾ ಚೆನ್ನಾಗಿರುತ್ತೆ ಅನ್ನೋ ಒಂದು ನಂಬಿಕೆ ನನಗ್ ಬಂತು. ತುಂಬಾ ಚೆನ್ನಾಗಿತ್ತು ಸರ್, ತುಂಬಾನೇ ಚೆನ್ನಾಗಿದೆ ಸಿನಿಮಾ. ನೋಡಿ, ನಮ್ಮ ಕ್ಯಾಮ್ರಾಮನ್ ಇಲ್ಲೇ ಇದ್ದಾರೆ, ಪ್ರಸನ್ನ ಅವರು. ಅವ್ರ ಕೆಲ್ಸನೂ ತುಂಬಾ ಚೆನ್ನಾಗಿದೆ. ಒಟ್ಟಾರೆ ಹೇಳ್ಬೇಕಂದ್ರೆ ಎಲ್ಲಾ ಪಾತ್ರಧಾರಿಗಳು ತುಂಬಾ ಚೆನ್ನಾಗಿದ್ದಾರೆ. ಯಾರಿಗೂ ಕಮ್ಮಿ ಅಂತ ಇಲ್ಲ. ಎಲ್ಲಾರು ಯೋಗಿ ಯೋಗಿ ಸಮ ಸಮನೇ ಎಲ್ಲರೂ ನಿಂತ್ಕೊಂಡು ಅವನಿಗೆ ಆಶೀರ್ವಾದ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಇವತ್ತು ನಾವು ಇವರು ಶೈಲಜಾ ರಾವ್ ಅವ್ರು ಬರ್ತಾರೆ ಅಂತ ಅನ್ಕೊಂಡಿದ್ವಿ, ಅವರು ಬಂದಿಲ್ಲ. ಸೀತಾಕೋಟೆ ಅವರಿದ್ದಾರೆ, ನಮ್ಮ ಇವ್ರು ನೋಡಿ ಇವ್ರಿದ್ದಾರೆ. ಕಪಾಳಕ್ ಮೂರ್ ಸತಿ ಹೊಡಿತಾರೆ ಇವ್ರು. ಹೊಟ್ಟೆ ಅವ್ರಿ ಅಲ್ವಾ ಅಂತ ಕೇಳಿದೀನಿ, ಫೈಡ್ ಫೈಡ್ ಅಂತ ಹೊಡೆದಿದ್ದಾರೆ ಅವರು. ಮತ್ತೆ ಆ ಒಂದು ಒಂದು ದೃಶ್ಯ ಮಾತ್ರ ನಂಗೆ ತುಂಬಾ ಆ, ನೋವು, ತುಂಬಾ ದುಃಖ ಬಂತು. ಇಲ್ಲೆಲ್ಲಾದ್ರೂ ಬಿಟ್ಟಿಯಾಗಿ ಊಟ ಹಾಕಂತ ಛತ್ರ ಇದೆಯಾ ಅನ್ನೋ ಏನೋ ಕೇಳ್ತಾನಲ್ಲ, ಅದ್ ನನ್ ನೋಡಿದಾಗ ನಿಜವಾಗ್ಲೂ ತುಂಬಾ ದೇವ್ರು ಅವನ್ಗೆ ನೂರಾರು ಜನಕ್ಕೆ ಊಟ ಹಾಕಂತ ಒಂದು ಸ್ಥಿತಿಯಲ್ಲಿ ಇಟ್ಟಿದ್ದಾನೆ. ಆ ಮಾತ್ ಅದು ಚಿತ್ರದಲ್ಲೇ ಆಗಿದ್ರು ಕೂಡ ಆ ಮಾತ್ ಕೇಳಿದಾಗ ತಾಯಿಯಾಗಿ ನಂಗೆ ಒಂಥರ ತುಂಬಾನೇ ನೋವಾಯ್ತು, ತುಂಬಾ ಅಳು ಬರೋ ಹಾಗಾಯ್ತು. ತುಂಬಾ ದೃಶ್ಯಗಳು, ತುಂಬಾ ಮನಸ್ ಕಲಕುವಂತ ಸನ್ನಿವೇಶಗಳು ಎಲ್ಲ ಇದೆ. ಸಂಭಾಷಣೆ ತುಂಬಾ ಚೆನ್ನಾಗಿದೆ, ಸಿನಿಮ್ಯಾಟೋಗ್ರಫಿ ತುಂಬಾ ಚೆನ್ನಾಗಿದೆ. ಒಟ್ಟಾರೆ ಎಲ್ಲಾ ಪಾತ್ರಧಾರಿಗಳು, ನಮ್ಮ ಮಂಜುನಾಥ್ ಹೆಗ್ಡೆ ಅವರು, ನಾನು ಅವ್ರ ಇದನ್ನ ಅವರ ಆಕ್ಟಿಂಗ್ ನಾನು ನೋಡೇ ಇರಲಿಲ್ಲ. ಇದೇ ಮೊದಲನೇ ಸಲ ನಾನು ಅವ್ರ ಆಕ್ಟಿಂಗ್ ನೋಡಿದ್ದೀನಿ. ವಿ ಸುರೇಶ್ ಅವರಾಗಿರ್ಬೋದು, ಪ್ರತಿಯೊಬ್ರು ಸರ್, ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ನಮ್ಮ ಯೋಗಿನೂ ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾನೆ, ತುಂಬಾ ಚೆನ್ನಾಗಿ ಕಾಣಿಸ್ತಾನೆ. Thank you, thank you, thank you.
ಹದಿಮೂರು ವರ್ಷ ಆಗಿದೆ, ಅದು ಹೇಳಿ ಮೇಡಮ್.
ಹಾ, ಹೇಳ್ದೆ ಸರ್.
ಹೇಳಿದ್ರ?
SIDLINGU ಅಧ್ಯಾಯ ಒಂದು ಬಂದು ಬಂದು ಹದಿಮೂರು ವರ್ಷ ಆಯ್ತು.
ಈಗ ಹದಿಮೂರು ವರ್ಷ ಆಯ್ತು.
ಈಗ SIDLINGU ಅಧ್ಯಾಯ ಎರಡನೇದು ಬಂದಿದೆ. ಎಲ್ಲರೂ ಪ್ರೀತಿಯಿಂದ ಅವನಿಗೆ ಆಶೀರ್ವಾದ ಮಾಡಿ ಅಭಿನಂದಿಸಿ.
ಯಾವ ರೀತಿ ಎಷ್ಟು ಖುಷಿ ಆಗ್ತಿದೆ ಅಂತಂದ್ರೆ, ಹಸಿದಿದ್ದ ಮಗುಗೆ ತಾಯಿ ಎದೆಹಾಲು ಉಣಿಸಿದಾಗ ಆ ಮಗುಗೆ ಎಷ್ಟು ಖುಷಿ ಆಗುತ್ತೆ, ಎಷ್ಟು ಸಂತೃಪ್ತಿ ಆಗುತ್ತೆ, ಅಂಥ ಖುಷಿ, ಅಂಥ ಸಂಭ್ರಮ, ಅಂಥ ಸಂತೋಷ ಆಗಿದೆ. ಇದಕ್ಕೆಲ್ಲ ಕಾರಣ ನೀವುಗಳೇ. ಇವೆಲ್ಲವೂ ನಿಮ್ಮ ಆಶೀರ್ವಾದ. ಆ ನಿಮ್ಮ ಪಾದ ಕಮಲಗಳಿಗೆ ಸಾಷ್ಟಾಂಗ ನಮಸ್ಕಾರಗಳು. ವಿಡಂಬನೆ ಮೂಲಕ ಹೇಳೋದು. ಆ ಅದೇ ನನ್ನ ಕಳೆದ ಒಂದೆರಡು ಚಿತ್ರಗಳಲ್ಲಿ ನಾವು ಅಂದ್ಕೊಂಡಿದ್ದಷ್ಟ ಒಂದು ವಿಷಯಗಳು ಅಲಂಕಾರ ಜಾಸ್ತಿಯಾಗಿ ವಿಷಯ ತಲುಪಕ್ಕಾಗಿರ್ಲಿಲ್ಲ. ಹಾಗಾಗಿ ಈ ಸತಿ ಪ್ರಯಾಣನೇ ಸಂಪೂರ್ಣವಾಗಿ ಬದಲು ಮಾಡಿದ್ದೀನಿ. ಸೊ ಅದ್ರ ಫಲವಾಗಿ ನೀವೆಲ್ಲ ಆಶೀರ್ವಾದ ಮಾಡಿದ್ದೀರಾ, ಸ್ವಾಗತ ಮಾಡಿದ್ದೀರಾ. ಇದಕ್ಕಿಂತ ಇನ್ನೇನ್ ಬೇಕು ಸೌಭಾಗ್ಯ. ಖಂಡಿತವಾಗ್ಲು ಆ ಕಂಟೆಂಟೇ ಮೊದಲು, ಯಾವಾಗ್ಲೂ ಕಂಟೆಂಟ್ ಮೇಲೆ ಭರವಸೆ ಇತ್ತು, ಮತ್ತೆ ನಿಮ್ಮ ಆಶೀರ್ವಾದ. ಆ ದಯವಿಟ್ಟು ಯಾರು ಸಿನಿಮಾ ನೋಡಿದ್ದೀರಾ, ಮುಕ್ತವಾಗಿ ಆ, ನೋಡದಿಲ್ಲದೆ ಇರೋರ್ಗೆ ಹೇಳಿ, ಸಿನಿಮಾ ನೋಡೋದಕ್ಕೆ ಹೇಳಿ, ಆಶೀರ್ವಾದ ಮಾಡಕ್ ಹೇಳಿ. ಆ ನಾನು ತಮ್ಗೆ ನಿರಾಸೆ ಮಾಡಿಲ್ಲ ಅನ್ನೋ ಭರವಸೆನ ಕೊಟ್ಟಿದ್ದೆ, ಆ, ಅದನ್ನ ಉಳಿಸ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಕಾರಣ ನೀವುಗಳು. ಅದು ಅದು ಜಯಮ್ಮನ ಅಂಗಡಿನಲ್ಲಿ ತಗೊಂಡಿದ್ದು. Thank you, thank you so much.
ಆ,
ನಮಗೆ ಭರವಸೆ ತುಂಬ್ತಾ ಇದ್ದಾರೆ. ತುಂಬಾ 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 thanks. ಇನ್ನು ಯಾ- ನಿಮ್ ಮೂಲಕ ನಾವು ಕೇಳೋದಿಷ್ಟೇ, ಜನ ಬನ್ನಿ, ಸಿನಿಮಾ ನೋಡಿ, ಸಿನಿಮಾ ಇಷ್ಟ ಆಗುತ್ತೆ, ಬನ್ನಿ ನೋಡಿ.
ಎಲ್ಲರಿಗೂ ನಮಸ್ಕಾರಗಳು. ಸಿನಿಮಾದ ಬಗ್ಗೆ ಮಾತಾಡಬೇಕಾದ್ರೆ ಒಬ್ಬ ತಂದೆ ಪಾತ್ರದಲ್ಲಿ ತಂದೆ ಎಷ್ಟೇ ಆ, ಇದಕ್ಕೆ ಇದು ಮಾಡಿದ್ರು, ತಪ್ಪು ಮಾಡಿದ್ರು, ಲಾಸ್ಟಿಗೆ ತನ್ನ ಮಗಳು, ಒಂದು ಮಗಳಾಗಿರ್ತಂತ ಸಣ್ಣ ಮಗುವಿನ ಕಾಲಿಗೆ ಬಿದ್ದು ಒಂದು ಆ, ಪ್ರಾರ್ಥನೆ ಮಾಡ್ತಾನೆ, ಒಂದು ನಮಸ್ಕಾರ ಮಾಡ್ತಾನೆ ಅಂತ ಆ ಅದು ಒಂದು ಸನ್ನಿವೇಶ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್. ನಾವು ಫಸ್ಟ್ ನೋಡ್ ಈ ಸಿನಿಮಾ ಮಾಡ್ಬೇಕಾದ್ರೆ ನಾವು ಮೋಸ್ಟ್ ಆಗಿ ನೋಡ್ಬೇಕಾದ್ರೆ ಕಂಟೆಂಟ್ ಹೆಂಗ್ ಬರುತ್ತೆ, ಅದ್ರೊಳಗಿರುವಂತ ಡೈಲಾಗ್ ಹೇಗೆ ಆ, ಇದು ಔಟ್ಪುಟ್ ಕೊಡುತ್ತೆ, ಇದ್ರ ಬಗ್ಗೆ ಯೋಚನೆ ಮಾಡಿ ಮಾಡಿದಂತ ಸಿನಿಮಾ. ಪ್ರತಿಯೊಬ್ಬ ಕನ್ನಡಿಗನು ನೋಡಬೇಕಾದಂತ ಸಿನಿಮಾ. ಆಡಿಯನ್ಸ್ ಈಗ ನಾವೇ ನಮ್ಮ ಕೆಲಸ ನಾವು ಮಾಡಿದ್ದೀವಿ, ಈಗ ಆಡಿಯನ್ಸ್ ಮೇಲೆ ಇದೆ. ಪ್ರತಿಯೊಬ್ಬ ಆಡಿಯನ್ಸ್ ಬಂದು ಸಿನಿಮಾ ನೋಡಿ, ನಿಮ್ಮವ್ರು ನೀವು ಆಡಿಯನ್ಸ್ ನೋಡಿ, ಅವರ ದೋಸ್ತುಗಳು ಎಲ್ಲ ಫ್ರೆಂಡ್ಸ್ಗಳನ್ನು ಕರ್ಕೊಂಡು ನೋಡಿ, ಇಡೀ ಫ್ಯಾಮಿಲಿ ನೋಡುವಂತ ಸಿನಿಮಾ. Thank you.
ತುಂಬಾ ಚೆನ್ನಾಗಾಯ್ತು, ಮತ್ತೆ ಆಗಲಿ. ವೆರಿ ನೈಸ್. ಏ ತಾರ ಏ ಬೊಕ್ಕೆ ಕೊಡ. ಆಗಲಿ. ಓಕೆ, ಎಲ್ಲರಿಗೂ ಶುಭ ಆಗಲಿ, ಒಳ್ಳೇದಾಗಲಿ, ಸಕ್ಸಸ್ ಆಗಲಿ. ಮೂವಿ ತುಂಬ ಚೆನ್ನಾಗಿ ಬಂದಿದೆ, ಹಾಫ್ ತುಂಬ ಚೆನ್ನಾಗಿದೆ. ಓಕೆ, ಫ್ಯಾಮಿಲಿ ಎಲ್ಲ ನೋಡ್ತೀವಿ ನಾವು. ಬೇಡ. ಓಕೆ, thank you. ಖಾರ ಮಾಡ್ತೀನಿ. ಹೇಳಿ ನಾಗೇಶ್. ಇವತ್ತು ಒಂದು ಫಂಕ್ಷನಲ್ಲಿ ಒಂದು ಹತ್ತು ನಿಮಿಷ ಮಾಡ್ಲಾ? ನಾನು ಇವತ್ತು ನಮ್ಮ ಫ್ರೆಂಡ್ ಮಗಂದು ಫಿಲಿಮ್ release ಇತ್ತು, ನಂದ ಲವ್ಸ್ ನಂದಿತಾ. ಅದು SIDLINGU ಇದೆಯಲ್ಲ, ಹಾಂ, ಮಾಡಿಬಿಡಿ, ಕಳಿಸಿ ನನಗೆ, ಹೇಳ್ತೀನಿ. ಹಾಂ, ಕಳಿಸಿ, ನಾನು ಐಟಮ್ ನೋಡ್ಬಿಟ್ಟು ನಾನು ಹೇಳ್ತೀನಿ ಯಾವಾಗ ಬರ್ತೀನಿ. ಜಾಸ್ತಿ ಆರ್ಡ್ರ್ ಹಾಕ್ಬಿಟ್ಟು ಹೇಳಿ ನನಗೆ, ಒಂದು ಸ್ವಲ್ಪ ವಾಟ್ಸಪ್ ಮಾಡಿ.
Sidlinga movie, Sidlinga two super. ಸ್ವಾಮಿಯೇ kannadamovie ಎಲ್ಲ ನೋಡಿ, ಚೆನ್ನಾಗಿದೆ. ನೀವು ಕೊಡೋ ದುಡ್ಡಿಗೆ ಮೋಸ ಇಲ್ಲ. kannadamovie ಫುಲ್ಲು ಫ್ಯಾಮಿಲಿ ಕೂತ್ ನೋಡೋಂತ ಮೂವಿ, ಚೆನ್ನಾಗಿದೆ ನೋಡಿ kannadamovie.
ಜೈ ಶ್ರೀರಾಮ್, ಜೈ ಭೀಮ್, ಜೈ ಭುವನೇಶ್ವರಿ ಮಾತೆ. ಇವತ್ತು SIDLINGU ಟು ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಮತ್ತೆ ಎಲ್ಲರಿಗೂ, ಮತ್ತೆ ಡೈರೆಕ್ಟ್ರು, ಮತ್ತೆ ಟೋಟಲ್ ಫಿಲಮ್ ಇಂಡಸ್ಟ್ರಿ ಟೀಮ್ಗೆ, ಮತ್ತೆ ಈ ಒಂದು ಟೀಮಲ್ಲಿ ವರ್ಕ್ ಮಾಡಿರೋಂಥವ್ರು ಎಲ್ಲರಿಗೂ ಹ್ಯಾಟ್ಸ್ ಆಫ್ ಹೇಳಕ್ ಇಷ್ಟಪಡ್ತೀನಿ. ಇದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಭಗವಂತನು ಅಯ್ಯಪ್ಪನ ರೀತಿಯಲ್ಲಿ ತೋರಿಸಿದ್ದಾರೆ. ಅಯ್ಯಪ್ಪನ ರೀತಿ ಅಂದ್ರೆ ಆ, ಭಗವಂತನು ಯಾವತ್ತೂ ಜೊತೆಲೇ ಇರ್ತಾನೆ, ಪಕ್ಕದಲ್ಲೇ ಇರ್ತಾನೆ. ಪ್ರತಿ ಕ್ಷಣನೂ ನಮ್ ಜೊತೆಲೇ ಇದ್ದು ನಮ್ಗೆ ಬೇರೆ ಎಲ್ಲಾ ರೀತಿಯಲ್ಲೂ ಪಾಸಿಟಿವ್ ಆಗಿ ನಮ್ಗೆ ಒಳ್ಳೆ ಮೆಸೇಜ್ ಕೊಡ್ತಾ ಇರ್ತಾರೆ, ಬೆನ್ ತಟ್ತಾ ಇರ್ತಾರೆ, ಎಲ್ಲಾ ರೀತಿಯಲ್ಲಿ ಕಾಣಿಸ್ತಾ ಇರ್ತಾರೆ. ನಾವು ನಮ್ಮ ಆಶೀರ್ವಾದದಿಂದ ಆ ಭಗವಂತನ ಎಲ್ಲಾ ಮನುಷ್ಯರಲ್ಲೂ ಕಾಣ್ಬೇಕು. ಆ, ಎಲ್ಲರಿಗೂ ಒಳ್ಳೇದಾಗ್ಲಿ. kannada film ಇಂಡಸ್ಟ್ರಿ ಅವರು ಮತ್ತೆ kannada ಜನತೆ ಎಲ್ಲಾರು ಬಂದು ಈ ಮೂವಿ ನೋಡ್ಬೇಕು. ಕನ್ನಡ ಕನ್ನಡ ಚಿತ್ರ ಗೆಲ್ಸೋ ಅಂತ.
ಒಳ್ಳೆ ಜನ, ಹಳ್ಳಿ ಜನ, ಮಂಡ್ಯ ಜನ ಎಲ್ಲ ನೋಡ್ತಾರೆ. kannadamovie ಎಲ್ಲ ನೋಡ್ಬೋದು ನೋಡಿ. ನೆಕ್ಸ್ಟ್ ಡೈರೆಕ್ಟ್ ಉದಯ್ ಅಂತ ನೆಕ್ಸ್ಟ್. ಆಯ್ತಣ್ಣ, ಆಯ್ತಣ್ಣ, thank you so much. Cinema cinema ಹೆಂಗಿದೆ? ಸಿನಿಮಾ ಹೆಂಗಿದೆ? ಸಿನಿಮಾ ಸಖತ್ತಾಯ್ತು. ಎಲ್ಲ ಫ್ಯಾಮಿಲಿ ಕೂತ್ ನೋಡ್ಬೋದು. ಸಖತ್ತಾಗಿ. ನೀವು ಕೊಡೋ ದುಡ್ಡು ಮೋಸ ಇಲ್ಲ. ಎಲ್ಲ ಕಡೆ ನೋಡಿ ಸಿನಿಮಾ ಹಂಡ್ರೆಡ್ ಡೇಸ್.
ಪ್ರತಿಯೊಬ್ಬ ಸಾಮಾನ್ಯ ಮನುಷ್ಯನು ನೋಡ್ಬೇಕಾದಂತ ಸಿನಿಮಾ ಇದು. ತುಂಬಾ ಚೆನ್ನಾಗಿದೆ, ತುಂಬಾ ಮನಸ್ಸಿಗೆ ಮುಟ್ಟುತ್ತೆ ಸಿನಿಮಾ. ದಯವಿಟ್ಟು ಬಂದು ಎಲ್ಲಾರು ಚಿತ್ರಮಂದಿರದಲ್ಲೇ ಚಿತ್ರವನ್ನು ನೋಡಿ, ತುಂಬಾ ಚೆನ್ನಾಗಿದೆ. ಜೈ ಸಿದ್ಲಿಂಗು, ಸ್ವಾಮಿ ಪಾದಂ ದೈವ ಪಾದಂ, ತುಂಬಾ ಚೆನ್ನಾಗಿದೆ. Thank you, thank you so much.
ದೇವಾದಿ ದೇವತೆಗಳನ್ನು ಪೂಜಿಸಿ ಕರ್ತವ್ಯದಿಂದ ಓ ದೇವ ಕನಕರಿಂಚವೇ ಅಂತ ಐತೆ. ನೆಕ್ಸ್ಟ್ ಲೆವೆಲ್ ಇದೆ, ಬಂದು ಎಲ್ಲೇ theatre ನೋಡ್ರಿ. Next level super.
ತುಂಬಾ ಚೆನ್ನಾಗಿದೆ. ತುಂಬಾ ಟೈಮ್ ಆಗಿದೆ. ತುಂಬಾ ಚೆನ್ನಾಗಿದೆ. SIDLINGU ಒನ್ ತುಂಬಾ ಸಿನಿಮಾ ನೋಡಿ ತುಂಬಾ ಪ್ರೀತಿ ಮಾಡಿದ್ರು. ಈಗ ಪ್ರೀತಿ ಮಾಡ್ತಾರೆ ತುಂಬ ಎಂಜಾಯ್ ಮಾಡ್ತಾರೆ. ಏನಾದ್ರು ನಮ್ಮ ಮನಸ್ಸಿದೆ, ನಾವು ಏನಾದ್ರು ಒಂದು ಬಯಸಿದ್ರೆ ಅದು ಎಲ್ಲೋ ಒಂದು ಕಡೆ ದೇವರು ನಮ್ಗೆ ಸಿಗ್ತಾನೆ. ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಎಲ್ಲರೂ ದಯವಿಟ್ಟು ಬಂದು ಪಿಕ್ಚರ್ ಬುಕ್ ಮಾಡಬೇಕು ಅಂತ ಕೇಳ್ತೀನಿ. ನಾವು ಟ್ರೇಲರ್ ಮಾಡಿದಾಗಿಂದನೂ ನನಗೆ ತುಂಬಾ ಇಷ್ಟ. ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲ ಒಂದು ಎಮೋಷನ್ ಕ್ಯಾರಿ ಫಾರ್ವರ್ಡ್ ಆಗಿದ್ದಾರೆ. ಪ್ರತಿಯೊಂದು ಭಾವನೆಗಳನ್ನ ಬ್ಯಾಲೆನ್ಸ್ ಮಾಡಿರೋದು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. SIDLINGU ಒನ್ ಎಷ್ಟು ಇಷ್ಟಪಡ್ತಾರೆ, ತುಂಬಾ ಚೆನ್ನಾಗಿ ಇಷ್ಟ ಆಗುತ್ತೆ.
ಸೂಪರ್ ಆಗಿದೆ, ಸೂಪರ್ ಆಗಿದೆ, super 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 content super ಆಗಿದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಏ ಯೋಗಿ.